ಇಡೀ ರಾಜ್ಯಕ್ಕೆ ಯೆಲ್ಲೋ ಅಲರ್ಟ್ ಘೋಷಣೆ. ಉತ್ತರ ಕನ್ನಡ ಜಿಲ್ಲೆಗೆ ಮಾತ್ರ ಆರೆಂಜ್ ಅಲರ್ಟ್. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಮಳೆ ಸಾಧ್ಯತೆ ಇರೋದ್ರಿಂದಾಗಿ ಗಂಟೆಗೆ ಐವತ್ತರಿಂದ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಆಗಲಿದೆ. ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ನೀಡಲಾಗಿದೆ. ಬೆಂಗಳೂರಿನಲ್ಲಿ ಮೋಡ ಕವಿದಂತಹ ವಾತಾವರಣ ಈಗಾಗಲೇ ಇದೆ. ಸೊ ಊಟಿ ಊಟಿ ನೋಡಿದ್ರೆ ಹೆಂಗ್ ಅನ್ಸುತ್ತೋ ಆ ರೀತಿಯಾಗಿ ಬೆಂಗಳೂರಿದೆ ಇವತ್ತು. ಸೊ ಮೋಡ ಕವಿದಂತಹ ವಾತಾವರಣವನ್ನ ನಾವು ಈಗಾಗಲೇ ಅನುಭವಿಸ್ತಾ ಇದೀವಿ ಬೆಂಗಳೂರಿನಲ್ಲಿ. ಸೊ ಇಡೀ ರಾಜ್ಯಕ್ಕೆ ಯೆಲ್ಲೋ ಅಲರ್ಟ್ ಘೋಷಣೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಗೆ ಮಾತ್ರ ಆರೆಂಜ್ ಅಲರ್ಟ್. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಮಳೆ ಸಾಧ್ಯತೆ ಕೂಡ ಇದೆ. ಸೊ ಇನ್ನೂ ಒಂದು ನಾಲ್ಕೈದು ದಿನಗಳವರೆಗೂ ಇಪ್ಪತ್ತಾರನೇ ತಾರೀಕುವರೆಗೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಇರುತ್ತೆ. ಸೊ ಗಂಟೆಗೆ ಐವತ್ತರಿಂದ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಆಗ್ಲಿದೆ. ಸೊ ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ನೀಡಲಾಗಿದೆ. ಕೂಡ ನಿರ್ಮಾಣ ಆಗಿದೆ. ಸೊ ಈಗ ಕಳೆದ ಒಂದು ವಾರದಿಂದ ಮಳೆ ಆಗ್ತಾ ಇರುವಂತದ್ದು. ಕಳೆದ ಒಂದು ವಾರದಿಂದಲೂ ಕೂಡ ಬಿಟ್ಟು ಬಿಡದೆ ಟೈಮಿಂಗ್ಸು ಇಲ್ಲ, ಯಾವಾಗ ಬರುತ್ತೆ ಯಾವಾಗ ಬಿಸಿಲಿರುತ್ತೆ, ಹಿಂಗ ಬಿಸಿಲಿರುತ್ತೆ, ಹಿಂಗ ಅಷ್ಟೊತ್ತಿಗಾಗ್ಲೇ ಮಳೆ ಬಂದ್ಬಿಟ್ಟಿರುತ್ತೆ ನೋಡಿ. ಬೆಂಗಳೂರು ಕಂಪ್ಲೀಟ್ ಆಗಿ ಹೆಂಗಿದೆ ಅಂತಂದ್ರೆ ಒಂಥರ ಕಾಶ್ಮೀರ್ ನೋಡ್ದಂಗೆ ಕಾಣಿಸ್ತಾ ಇದೆ. ಸೊ ಉತ್ತರ ಕರ್ನಾಟಕ ಭಾಗದಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಹವಾಮಾನ ಕೂಡ ಇದೆ. ಒಂದ್ ಕಡೆ ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ ವಾತಾವರಣ ಇದೆ. ಇನ್ನು ಉತ್ತರ ಕರ್ನಾಟಕ ಕೊಡಗು ಭಾಗಕ್ಕಂತೂ ಹೋಗೋ ಹಾಗೆ ಇಲ್ಲ. ಸೊ ಅಲ್ಲಂತೂ ಒಬ್ಬ ಉತ್ತರ ಕನ್ನಡ ಭಾಗದಲ್ಲಿ ಕೊಡಗು ಕರಾವಳಿ ಭಾಗದಲ್ಲಿ ಹೋಗಿ ಅಲ್ಲಿ ಸಮುದ್ರದ ಅಲೆಗಳಂತೂ ಅಪ್ಪಳಿಸ್ತಾ ಇರತ್ತೆ. ಸೊ ಅಷ್ಟರ ಮಟ್ಟಿಗೆ ಜಾಸ್ತಿ ಆಗ್ತಾ ಇರುವಂಥದ್ದು. ಸೊ ಮಳೆ ಒಂದು ಕಳೆದ ಒಂದು ವಾರದಿಂದಲೂ ಕೂಡ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ. ಉತ್ತರ ಕನ್ನಡ ಭಾಗದಲ್ಲಿ ಜಾಸ್ತಿ, ಕರಾವಳಿ ಭಾಗದಲ್ಲಿ ಕೇಳಬೇಕಾ ಮೊದಲೇ ಜಾಸ್ತಿ ಆಗ್ತಾ ಇರುತ್ತೆ ಮಳೆ ಅಂತೂ. ಸೊ ಇನ್ನು ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ. ಉತ್ತರ ಕರ್ನಾಟಕದಲ್ಲಿ ಮಳೆ ಆಗೋದಿಲ್ಲ ಜಾಸ್ತಿ ಆ ಕಡೆ ಆ ಭಾಗದಲ್ಲಿ ಅಂತ ನೋಡಿ. ಈಗಲೂ ಕೂಡ ಉತ್ತರ ಕನ್ನಡ ಭಾಗದಲ್ಲಿ ಇರ್ಬೋದು, ಕರ್ನಾಟಕ ಭಾಗದಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಕಳೆದ ಒಂದು ವಾರದಿಂದಲೂ ಕೂಡ. ಇನ್ನು ಬೆಂಗಳೂರಲ್ಲಂತೂ ಕಾಲಿಡೋಂಗೆ ಇಲ್ಲ, ಫುಲ್ ಕಂಪ್ಲೀಟ್ ನೀರೋ ನೀರು, ನೀರಿನಿಂದ ಕಂಪ್ಲೀಟ್ ಆಗಿ ಒದ್ದೆ ಆಗ್ಬಿಟ್ಟಿದೆ ಬೆಂಗಳೂರು ಫುಲ್ಲು ಮುಳುಗಿ. ಈಗ ಬಟ್ಟೆನ ಜಾಲ್ಸಿ ಎತ್ತುತ್ತೀವಲ್ಲ ಬಟ್ಟೆನ ಹಾಕಿ ಬಕೀಟ್ ಒಳಗಡೆ, ಹಂಗಾಗ್ಬಿಟ್ಟಿದೆ ಈಗ ಬೆಂಗಳೂರು ಕಂಪ್ಲೀಟ್ ಮಳೆಯಿಂದಾಗಿ ಒದ್ದೆ ಆಗಿ ಕೂತಿದೆ, ಒದ್ದೆ ಆಗಿ ಮುದ್ದೆ ಆಗ್ಬಿಟ್ಟಿದೆ. ಸೊ ಇನ್ನೂ ಒಂದು ವಾರ ಹಿಂಗೆ ಪರಿಸ್ಥಿತಿ. ಇನ್ನೂ ಬಿಸಿಲು ಬರುತ್ತಾ ಇಲ್ವಾ, ಬಟ್ಟೆಗಳೆಲ್ಲ ಬೂಸ್ಟ್ ಇಟ್ಕೊಂಡು ಮುಗ್ಲು ಹಿಡ್ಕೊಂಡಿರುತ್ತೆ ಅಂತಾರಲ್ಲ, ಬಟ್ಟೆಗಳು ಒಣಗಾಕಂಗಿಲ್ಲ, ಏನೋ ಒಂದ್ ಸ್ವಲ್ಪ ಮನೆ ಮುಂದೆ ಹಾಕೊಂಡು ಅಥವಾ ಹಾರ ಹಾಕೊಂಡು ಹೆಂಗೋ ಇದ್ದಾರೆ. ಇನ್ನೂ ಒಂದ್ ವಾರ ಇದೇ ಪರಿಸ್ಥಿತಿ. ಸೊ ಬಿಸಿಲು ಇರೋದೇ ಇಲ್ಲ. ಬಿಸಿಲು ಬಂದ್ರು ಒಂದ್ ಅರ್ಧ ಗಂಟೆ ಬರುತ್ತೇನೋ, ಇನ್ನೇನು ಬಿಸಿಲು ಬಂತು ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಮಳೆ ಶುರುವಾಗುತ್ತೆ. ಸೊ ಇದು ಬೆಂಗಳೂರಿನ ವಾತಾವರಣ ಆಗಿದೆ. ಸೊ ಇನ್ನೂ ಕೂಡ ನಾಲ್ಕೈದು ದಿನ ಇದೇ ರೀತಿಯಾದಂತಹ ವಾತಾವರಣ ಇರುತ್ತೆ.